ಸನಿ. ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel Shilpa's home diary. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಒಂದು travelvlog. ದಿನ ಬೆಳಗ್ಗೆ ಎದ್ದರೆ ಅದೇ ಮನೆ ಕೆಲಸ, ಅದೇ ರೂಟೀನ್, ಅದೇ ಕೆಲಸ ಮಾಡಿ ಮಾಡಿ ತುಂಬಾ ಬೋರ್ ಆಗಿಬಿಡುತ್ತೆ. ಸೊ ಡೈಲಿ ರೂಟೀನಿಂದ ಏನಾದರೂ ಸ್ವಲ್ಪನೇ ಚೇಂಜ್ ಬೇಕು ಅಂದರೆ ನಾವೆಲ್ಲಾದರೂ ಹೊರಗಡೆ ಸುತ್ತಾಡೋಕ್ಕೆ ಹೋಗಲೇಬೇಕು. ದೇಶ ಸುತ್ತು ಕೋಶ ಓದು ಅಂತ ಹೇಳ್ತಾರೆ. ನಮಗೆ ಟ್ರಾವೆಲಿಂಗ್ ಮಾಡೋದು ಇಷ್ಟ, ಆದರೆ ಪ್ಯಾಕಿಂಗ್ ಮಾಡ್ಕೊಳ್ಳೋದು ಅಂದರೆ ತುಂಬಾ ಕಷ್ಟ. ಮನೇಲೇ ಇದ್ಕೊಂಡು ಬರೀ ಕೆಲಸ ಮಾಡಿದ್ರೆ ಆಗೋದಿಲ್ಲ, ಸ್ವಲ್ಪ ಸ್ಟ್ರೆಸ್ನ ರಿಲೀಫ್ ಮಾಡ್ಕೋಬೇಕು ಅಂದರೆ ಈ ಥರ ಒಳ್ಳೆ ಒಳ್ಳೆ ಜಾಗಗಳಿಗೆ ವಿಸಿಟ್ ಕೊಡ್ತಾನೆ ಇರಬೇಕು. ಅದು ಒಂಥರ ರಿಫ್ರೆಶಿಂಗ್ ಆಗೂ ಇರುತ್ತೆ, ನಮ್ಮ ನೆಕ್ಸ್ಟ್ ಲೈಫ್ಗೆ ಒಂಥರ ಮೋಟಿವೇಶನ್ ಥರನೂ ಇರುತ್ತೆ. ಸೊ ಒಂದು ವೀಕೆಂಡ್ಗೆ ನಾವು ವಿಸಿಟ್ ಮಾಡಿರುವಂಥದ್ದು ಈ ಒಂದು ರೆಸಾರ್ಟ್. ಈ ರೆಸಾರ್ಟ್ ಹೆಸರು ಗೊತ್ತಾಗಬೇಕಾ ಮತ್ತು ಈ ಪ್ರಾಪರ್ಟಿ ಹೇಗಿದೆ, ನಾವು ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ನೋಡೋದಕ್ಕೆ ಈ ವ್ಲಾಗನ್ನು ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ, ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಸ್ಗಳನ್ನು ಮೊದಲಿಗೆ ನೀವು ನೋಡ್ಬೋದು. ಸೊ ಬನ್ನಿ, ಎಂಟ್ರಿ ಅಂತೂ ಸೂಪರ್ ಆಗಿತ್ತು. ಒಳಗಡೆ ರಿಸೆಪ್ಷನ್, ಇನ್ನು ಪ್ರಾಪರ್ಟಿ ಎಲ್ಲ ಹೇಗಿದೆ ಅಂತ ನೋಡ್ಕೊಂಬರೋಣ. ಇದು ತುಮಕೂರು ರೋಡಲ್ಲಿರೋ ಗೋಲ್ಡನ್ ಪಾಮ್ಸ್ ರೆಸಾರ್ಟ್. ಪ್ರಾಪರ್ಟಿ ಅಂತೂ ತುಂಬಾ ದೊಡ್ಡದಾಗಿದೆ. ಹೊರಗಡೆಯಿಂದ ರಿಸೆಪ್ಷನ್ನಿಂದ ಬಂದಾಗ ನೋಡಿದ್ರೆ ಒಳಗಡೆ ಇಷ್ಟೊಂದು ಜಾಗ ಇದೆಯಾ ಅಂತ ನಮಗೆ ನಂಬೋದಿಕ್ಕಾಗೋದಿಲ್ಲ. ಇದು ಅಷ್ಟು ದೊಡ್ಡ ಪ್ರಾಪರ್ಟಿ. ಹೊರಗಡೆಯಿಂದ ನೋಡಿ ಇದನ್ನ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಡಿಸೈಡ್ ಮಾಡೋಕ್ಕೆ ಆಗೋದೇ ಇಲ್ಲ. ಒಳಗಡೆ ಹೋದ್ಮೇಲಂತೂ ಈ ಪ್ರಾಪರ್ಟಿ ಸೂಪರ್ ಆಗಿದೆ ಮತ್ತು ತುಂಬ ವಿಶಾಲವಾಗಿದೆ. ಸೊ ಬನ್ನಿ, ರೂಮ್ಸ್ ಎಲ್ಲ ಹೇಗಿದೆ, ನಮಗೆ ಯಾವ ಥರ ರೂಮ್ ಸಿಕ್ಕಿದೆ, ಬಾಲ್ಕನಿ ಎಲ್ಲ ಹೇಗಿದೆ ಎಲ್ಲ ಒಂದ್ಸಲ ನೋಡ್ಕೊಂಬರೋಣ.
ರೂಮೆಲ್ಲ ತುಂಬಾ ಚೆನ್ನಾಗಿತ್ತು. ನಮಗೆ ಇವಾಗ ಸಿಕ್ಕಿರೋದು ಗ್ರೌಂಡ್ ಫ್ಲೋರಲ್ಲಿ, ಬಟ್ ಲಾಸ್ಟ್ ಟೈಮ್ ನಾವು ಬುಕ್ ಮಾಡಿಕೊಂಡು ಹೋದಾಗ ನಮಗೆ ಸಿಕ್ಕಿದ್ದು ಫಸ್ಟ್ ಫ್ಲೋರಲ್ಲಿ. ಫಸ್ಟ್ ಫ್ಲೋರಿಂದ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಬಾಲ್ಕನಿಯಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಬಾಲ್ಕನಿಯಿಂದಾನೇ ನಾವು ಸ್ವಿಮ್ಮಿಂಗ್ ಪೂಲ್ಗೂ ಕೂಡ ಹೋಗ್ಬೋದು. ನಾವಿಲ್ಲಿ ರೀಚ್ ಆದಾಗ ಆಲ್ರೆಡಿ ಸಾಯಂಕಾಲ ಐದು ಗಂಟೆ ಆಗೋಗ್ಬಿಟ್ಟಿತ್ತು. ಬಿಸಿಲು ಕೂಡ ಇರಲಿಲ್ಲ, ಸ್ವಲ್ಪ ಚಳಿ ಕೂಡ ಇತ್ತು. ಕತ್ತಲಾಗೋಕ್ಕೂ ಮುಂಚೆ ಪ್ರಾಪರ್ಟಿ ಹೇಗೆ ಕಾಣಿಸುತ್ತೆ ಅಂತ ಒಂದು ರೌಂಡು ಹೋಗಿ ಬರೋಣ ಬನ್ನಿ. ನನ್ನ ಮಗ ರೋನಕ್ ಅಂತೂ ಫ್ರೆಶ್ ಅಪ್ ಆಗೋಕ್ಕೆ ರೆಡಿ ಇರಲಿಲ್ಲ. ಸ್ವಿಮ್ಮಿಂಗ್ ಪೂಲ್ಗೆ ಯಾವಾಗ ಹೋಗೋದು ಅಂತ ಒಂದೇ ಸಮನೆ ತಲೆ ತಿಂತಾ ಇದ್ದ.
ಸೆವೆನ್ ಥರ್ಟಿ ಅನ್ನೋಷ್ಟರಲ್ಲಿ ಪೂಲ್ ಕ್ಲೋಸ್ ಆಗುತ್ತೆ. ಆದ್ದರಿಂದ ನಾವು ಬೇಗ ಬೇಗ ಫ್ರೆಶ್ ಅಪ್ ಆಗಿ ಸ್ವಿಮ್ಮಿಂಗ್ ಪೂಲ್ ಕಡೆಗೆ ಹೊರಟ್ವಿ. ಸ್ವಿಮ್ಮಿಂಗ್ ಪೂಲ್ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಬಿಸಿಲು ಕೂಡ ಅಷ್ಟೊಂದಿರಲಿಲ್ಲ. ಸೊ ಒಂದ್ಸಲ ಸ್ವಿಮ್ಮಿಂಗ್ ಪೂಲಲ್ಲಿ ಮಕ್ಕಳಿಗೆಲ್ಲ ಆಟ ಆಡ್ಸ್ಕೊಂಬರೋಣ ಅಂತ ಹೊರಟ್ವಿ. ಇವಳಿಗಂತೂ ಸ್ವಿಮ್ಮಿಂಗ್ ಪೂಲ್ ಅಂದರೆ ತುಂಬಾ ಇಷ್ಟ. ಕೈ ಬಿಟ್ಟರೆ ಇವಾಗಲೇ ಹಾರ್ಬಿಡ್ತಾಳೇನೋ, ಹಾಗಂತ ಕೈ ಹಿಡಿಯೋಕ್ಕೂ ಬಿಡ್ತಾ ಇರಲಿಲ್ಲ. ಕಿಡ್ಸ್ ಪೂಲ್ ಸಪ್ರೇಟಾಗಿದ್ದಿದ್ರಿಂದ ಮಕ್ಕಳಿಗೆ ತುಂಬಾ ಸೇಫ್ ಆಗಿತ್ತು. ಮತ್ತು ಇಲ್ಲಿ ಮಕ್ಕಳನ್ನು ಅಬ್ಸರ್ವ್ ಮಾಡೋದಕ್ಕಂತಾನೆ ತುಂಬಾ ಸೆಕ್ಯೂರಿಟಿ ಇಟ್ಟಿದ್ದಾರೆ. ಇವನು ನನ್ನ ಮಗನ ಫ್ರೆಂಡ್ ನಿರೂಪ್ ಅಂತ. ನಿರೂಪ್ ಮತ್ತು ರೋನಕ್ ಇಬ್ಬರು ಪೂಲಲ್ಲಿ ಆಟ ಆಡ್ತಾ ಇದ್ದಾರೆ. ಅವರು ಆಟ ಆಡ್ತಿರ್ಬೇಕಾದ್ರೆ ಇವಳು ನಾನು ಕೂಡ ಹೋಗ್ತೀನಿ ಅಂತ ತುಂಬ ಹಠ ಮಾಡ್ತಾ ಇದ್ಲು. ಆದರೆ ತುಂಬ ಚಿಕ್ಕವಳಾಗಿರೋದ್ರಿಂದ ಅವಳನ್ನು ಪೂಲ್ ಹತ್ರ ಒಬ್ಳಿಗೆ ಬಿಡೋಕೆ ಭಯ. ಹಾಗಂತ ನಾವು ಅವಳನ್ನ ಹಿಡ್ಕೊಂಡಿದ್ರು ಕೂಡ ಅವಳಿಗೆ ಸ್ವಲ್ಪನೂ ಇಷ್ಟ ಆಗ್ತಿರ್ಲಿಲ್ಲ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು. ಆಲ್ರೆಡಿ ಕತ್ತಲಾಗ್ತಾ ಬಂತು, ತುಂಬ ಚಳಿ ಇದೆ ಅಂದರೂ ಹೊರಗಡೆನೇ ಬರೋಕ್ಕೆ ರೆಡಿ ಇರಲಿಲ್ಲ. ಹಾಗೆ ಸ್ಲೋ ಆಗಿ ಎಲ್ಲ ಲೈಟ್ಸ್ ಕೂಡ ಆನ್ ಆಯಿತು. ಲೈಟ್ಸ್ ಎಲ್ಲ ಆನ್ ಮಾಡಿದ ಮೇಲೂ ಕೂಡ ಸ್ವಿಮ್ಮಿಂಗ್ ಪೂಲ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಿಡಿಯೋದಲ್ಲಿ ಅಷ್ಟೊಂದು ಕ್ಲಿಯರ್ ಆಗಿಲ್ಲ, ಆದರೆ ಡೈರೆಕ್ಟಾಗಿ ನೋಡೋಕೆ ಮಾತ್ರ ತುಂಬಾ ಸುಂದರವಾಗಿ ಕಾಣಿಸ್ತಾ ಇತ್ತು. ಸೊ ಪೂಲ್ ಸೈಡಲ್ಲೇ ರೆಸ್ಟೋರೆಂಟ್ ಇರೋದ್ರಿಂದ ಅಲ್ಲಿ ಸ್ನ್ಯಾಕ್ಸ್, ಲಂಚ್, ಬ್ರೇಕ್ಫಾಸ್ಟ್, ಡಿನ್ನರ್ ಎಲ್ಲದೂ ಸಿಗುತ್ತೆ.
ರೆಸಾರ್ಟ್ ಅಂದಮೇಲೆ ಮಕ್ಕಳಿಗೆ ಪ್ಲೇ ಝೋನ್ ಇರಲೇಬೇಕು. ಇಲ್ಲಿ ಕೂಡ ಚಿಕ್ಕದಾದ ಒಂದು ಪ್ಲೇ ಝೋನ್ ಇತ್ತು, ಆದರೆ ಅಷ್ಟೊಂದು ಗೇಮ್ಸ್ ಇರಲಿಲ್ಲ. ಆದ್ದರಿಂದ ಮಕ್ಕಳಿಗೆ ಸ್ವಲ್ಪ ಬೋರ್ ಕೂಡ ಆಯಿತು. ನೈಟ್ ಸ್ಟೇ ತುಂಬಾ ಚೆನ್ನಾಗಿತ್ತು. ಮತ್ತು ಇದು ನೆಕ್ಸ್ಟ್ ಡೇ ಕಂಟಿನ್ಯೂಯೇಷನ್. ರೆಸಾರ್ಟ್ಗೆ ಚೆಕ್ ಇನ್ ಆಗಿದ್ದೇ ತಡ ಆಲ್ರೆಡಿ ಚೆಕ್ಔಟ್ ಮಾಡೋ ಟೈಮ್ ಬಂದೇ ಬಿಡುತ್ತೆ. ಅದೆಷ್ಟು ಬೇಗ ಟೈಮ್ ಹೋಗುತ್ತೆ ಅಂತ ನಮಗೆ ಗೊತ್ತೇ ಆಗಲ್ಲ. ಆದರೂ ನನ್ನ ಮಗ ಇನ್ನೊಂದು ರೌಂಡ್ ಸ್ವಿಮ್ಮಿಂಗ್ ಪೂಲ್ ಕಡೆ ಹೋಗಿ ಬರೋಣ ಬಾ ಅಂತ ನನ್ನನ್ನು ಕರ್ಕೊಂಡೋದ. ನೋಡಿ, ಅವನಿಗಂತೂ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋದಂದರೆ ತುಂಬಾ ಖುಷಿ. ಹಿಂದಿನ ದಿನ ಆಲ್ರೆಡಿ ಲೇಟ್ ಆಗಿದ್ರಿಂದ ಫೋಟೋಸ್ ತೊಗೊಳಕ್ಕೆ ಆಗಿರಲಿಲ್ಲ. ಆದ್ದರಿಂದ ಪೂಲ್ ಹತ್ರ ಹೋಗಿ ಕೆಲವೊಂದು ಫೋಟೋಸ್ ತೊಗೊಂಡು ಬರೋಣ ಅಂತ ಮತ್ತೆ ಪೂಲ್ ಕಡೆ ಹೋಗಿ ಸ್ವಲ್ಪ ಅಲ್ಲೇ ವಾಕಿಂಗ್ ಮಾಡಿಕೊಂಡು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡು ಬಂದ್ವಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇದು ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಸೊ ಆಲ್ರೆಡಿ ಚೆಕ್ಔಟ್ ಟೈಮ್ ಆಗಿಬಿಟ್ಟಿತ್ತು. ಅಲ್ಲಿಂದ ಹೋಗೋಕೆ ಮನಸ್ಸಿರಲಿಲ್ಲ. ಆದರೆ ಏನು ಮಾಡೋದು, ಹೋಗಲೇಬೇಕು. ಮತ್ತೆ ಮನೆಗೆ ಹೋದ್ಮೇಲೆ ಅದೇ ಸೇಮ್ ರುಟೀನ್ ಅಂತ ಬೇಜಾರು ಇನ್ನೊಂದು ಕಡೆ. ನೋಡಿ, ಇವಳಂತೂ ಬರೋಕೆ ರೆಡಿ ಇಲ್ಲ. ಸೊ ಇಲ್ಲಿನ ನಮ್ಮ ಸ್ಟೇ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಯಾರಾದರೂ ಹೋಗಬೇಕು ಅನ್ನೋರು ಕೆಳಗಡೆ ಲೊಕೇಶನನ್ನು ಪಿನ್ ಮಾಡಿರ್ತೀನಿ. ಅವರು ಖಂಡಿತವಾಗಿ ನಿಮ್ಮ ವೀಕೆಂಡನ್ನು ಇಲ್ಲಿಗೆ ಹೋಗಿ ಸೂಪರಾಗಿ ಎಂಜಾಯ್ ಮಾಡ್ಕೊಂಡು ಬರಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದಕ್ಕಿಂತ ಮುಂಚೆ ಲೈಕ್ ಮಾಡಿ.